National crush Rashmika Mandanna Telugu ನಟ Vijay Devarakonda ಜೋಡಿ ತೆರೆ ಮೇಲೆ ಮಾತ್ರವಲ್ಲ, ರಿಯಲ್ ಲೈಫ್ನಲ್ಲೂ ಒಳ್ಳೆಯ ಜೋಡಿ ಅಂತ ಅನಿಸಿಕೊಂಡಿದೆ. ಇಬ್ಬರು Dating ಮಾಡ್ತಿದ್ದಾರೆ, ಶೀಘ್ರದಲ್ಲೇ ಮದುವೆ ಆಗ್ತಾರೆ ಅನ್ನೋ ಸುದ್ದಿ ನಿನ್ನೆ ಮೊನ್ನೆಯದೇನಲ್ಲ. ಈ ಎಲ್ಲ ಗಾಸಿಪ್ಗಳ ನಡುವೆ ಫಾರ್ ದಿ ಫಸ್ಟ್ ಟೈಮ್ Vijay ಹೌದು, ನಾನು ರಿಲೇಶನ್‌ಶಿಪ್ನಲ್ಲಿದ್ದೀನಿ ಅಂತ ಹೇಳಿಕೊಂಡಿದ್ದಾರೆ. ಹಾಗಾದ್ರೆ ದೇವರಕೊಂಡ ಮನದರಸಿ ಯಾರು ಗೊತ್ತಾ? Rashmika mandanna ಕನ್ನಡದ ಕಿರಿಕ್ ಪಾರ್ಟಿ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಇಲ್ಲಿಂದ ನೇರವಾಗಿ ಹಾರಿದ್ದು ಟಾಲಿವುಡ್ಗೆ. ಗೀತಾ ಗೋವಿಂದಂ ಚಿತ್ರದಲ್ಲಿ Vijay Devarakonda ರಶ್ಮಿಕಾ ಕಾಂಬಿನೇಷನ್ನ ಎಲ್ಲರೂ ಮೆಚ್ಚಿಕೊಂಡಿದ್ರು. ರಿಯಲ್ ಲೈಫ್ನಲ್ಲೂ ಈ ಜೋಡಿ ಒಂದಾಗಬೇಕು ಅಂತ ಫ್ಯಾನ್ಸ್ ಹಾರೈಸಿದ್ದಾರೆ. ಅಷ್ಟೇ ಅಲ್ಲ, ಇಬ್ಬರು ಒಬ್ಬರನ್ನೊಬ್ಬರು ಇಷ್ಟಪಡ್ತಿದ್ದಾರೆ ಅಂತ ಗಾಸಿಪ್ ಹರಿದಾಡುತ್ತಲೇ ಇದೆ. ಹೀಗಿರುವಾಗಲೇ ಲವ್ ಬಗ್ಗೆ ದೇವರಕೊಂಡ ಮನಬಿಚ್ಚಿ ಮಾತಾಡಿದ್ದಾರೆ. ಸಂದರ್ಶನವೊಂದರಲ್ಲಿ ದೇವರಕೊಂಡಗೆ ನೀವು ಯಾರ ಜೊತೆನಾದ್ರೂ Dating ಮಾಡಿದ್ದೀರಾ ಅನ್ನೋ ಪ್ರಶ್ನೆನ ಕೇಳಲಾಗಿತ್ತು. ಇದಕ್ಕೆ ಉತ್ತರಿಸಿದ ವಿಜಯ್, ಹೌದು, ಖಂಡಿತ Dating ಮಾಡ್ತಿದ್ದೀನಿ. ಪ್ರೀತಿಸೋದು ಹೇಗೆ ಅಂತ ನನಗೆ ತಿಳಿದಿದೆ. ಪ್ರೀತಿ ಅಂದ್ರೇನು ಅಂತಾನೂ ಗೊತ್ತಿದೆ. ನಾನು ತುಂಬಾ ರೊಮ್ಯಾಂಟಿಕ್ ಅಂತ ಹೇಳಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ನಾನು ಡೇಟ್ಗಾಗಿ ಹೊರಗೆ ಎಲ್ಲೂ ಹೋಗಲ್ಲ, ನನ್ನ ಒಬ್ಬ ಸಹನಟಿಯೊಂದಿಗೇ Dating ಮಾಡ್ತಿದ್ದೇನೆ ಅಂತ ಬಹಿರಂಗಪಡಿಸಿದ್ದಾರೆ ವಿಜಯ್. ದೇವರಕೊಂಡ ಈ ಹೇಳಿಕೆ ವೈರಲ್ ಆಗ್ತಿದ್ದಂತೆ ಅದು ರಶ್ಮಿಕಾ ಮಂದಣ್ಣನೇ ಅಂತ ಹೇಳಲಾಗ್ತಾ ಇದೆ. ಆದ್ರೆ ವಿಜಯ್ ಸಂದರ್ಶನದಲ್ಲಿ ಯಾವ ನಟಿ ಅಂತ ಹೇಳಿಕೊಂಡಿಲ್ಲ. ಮುಂದುವರೆದು ಮಾತನಾಡಿದ ನಟ, ಮದುವೆ ಮಹಿಳೆಯರಿಗೆ ಸಾಕಷ್ಟು ಸವಾಲಿನ ಸಂಗತಿ. ಮದುವೆ ಯಾರ ವೃತ್ತಿಗೂ ಅಡ್ಡಿಯಾಗಬಾರ್ದು. ಮಹಿಳೆಯರಿಗೆ ಮದುವೆ ಕಷ್ಟ, ಇದು ನೀವು ಯಾವ ವೃತ್ತಿಯಲ್ಲಿದ್ದೀರಿ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತೆ ಅಂತ ಹೇಳಿದ್ದಾರೆ. Rashmika mandanna Vijay Devarakonda ರಿಲೇಶನ್‌ಶಿಪ್ನಲ್ಲಿ ಇದ್ದೀವಿ ಅಂತ ನೇರವಾಗಿ ಹೇಳದೇ ಇದ್ರೂ ಇಬ್ಬರ ಬಗ್ಗೆ ಗಾಸಿಪ್ ಹರಡಲು ಸಾಕಷ್ಟು ವಿಚಾರಗಳುಂಟು. ಇಬ್ಬರು ಒಟ್ಟಿಗೆ ಪ್ರವಾಸಕ್ಕೆ ತೆರಳೋದು, ಇಬ್ಬರು ಒಟ್ಟಿಗೆ ಹಬ್ಬ ಆಚರಣೆ ಮಾಡೋದು ಈ ಅನುಮಾನಕ್ಕೆ ಪುಷ್ಟಿ ಕೊಟ್ಟಿದೆ. ಅಂದಹಾಗೆ ವಿಜಯ್ ಹೇಳಿದ ಸಹನಟಿ ರಶ್ಮಿಕಾ ಮಂದಣ್ಣನ ಅಥವಾ ಬೇರೆ ನಟಿನ ಅನ್ನೋದನ್ನ ಕಾದು ನೋಡೋಣ.